ಪದನಿ ಸರಿಗಮದ ಪ್ರೇಮ ನೀನಿರಲು ನನ್ನ ಸನಿಹ.
ಅವ್ರು ಚೆನ್ನೈಯಲ್ಲಿದ್ದಾರೆ, ನಾನು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ. ಈಗಾಗಲೇ 2 ವರ್ಷ ಆಗೋಗ್ಬಿಟ್ಟಿದೆ. Maybe in a whole year ನಾವು ಜೊತೆಯಲ್ಲಿ ಕಳೆಯುವಂಥ ಕ್ಷಣಗಳು 10 ದಿನ ಏನೋ ಇರುತ್ತೆ ಅಷ್ಟೇ.
ಭುವಿಯಂತೆ ಕಾದೆ ನೀ ಜಿನುಗೋ ಹನಿಯಾದೆ.
ಆ್ಯಂಡ್ ತುಂಟಾಟ ಸಿಕ್ತು. ತುಂಟಾಟ ಎಡಿಟರು ನನ್ನ ಕೆಲಸ ನನ್ಗೆ ಅವ್ರಿಗೂ ಅವ್ರಿಗೆ ನನ್ನ ಕೆಲಸ ತುಂಬ ಇಷ್ಟ ಆಗಿ ನನಗೆ ತಮಿಳ್ ಸಿನಿಮಾ ತಿರುಡಾ ತಿಡಿಗೆ ರೆಫರ್ ಮಾಡಿದ್ರು.
ಓ, ಯಾರು ಎಡಿಟ್ರು?
ಹರ್ಷ ಅಂತ ಹೇಳ್ಬಿಟ್ಟು, ಹರ್ಷ ಅವರು.
ತುಂಟಾಟದ ಎಡಿಟ್ರು.
ಹಾಂ, ತುಂಟಾಟದ ಎಡಿಟರು. ಸೊ ಅವರು ಸುಬ್ರಹ್ಮಣ್ಯಂ ಶಿವ ಅವರು ಫ್ರೆಂಡ್ಸು. ಸುಬ್ರಹ್ಮಣ್ಯಂ ಶಿವ ಸರ್, ನಾನು ಇಂಥ ಒಂದು ಕ್ಯಾರೆಕ್ಟರ್ಗೆ ಒಂದು ಹುಡುಗಿ ಹುಡುಕ್ತಿದ್ದೀನಿ ಅಂತ ಹೇಳಿದ್ರು. ತುಂಬಾ ಜಗಳಗಂಟಿ ಅವಳು, she should be very like active ಆಗಿರ್ಬೇಕಾಗ.
active ಪಾದರಸದ ಥರ ಇರಬೇಕು.
ಸೊ ಅವರು ಆಗ ನಾನೀಗ ಸಿನಿಮಾ ಎಡಿಟ್ ಮಾಡಿದ್ದೀನಿ, ಆ ಹುಡುಗಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಅವ್ರು ನನಗೆ ರೆಫರ್ ಮಾಡಿದ್ದಕ್ಕೆ ಸುಬ್ರಹ್ಮಣ್ಯಂ ಶಿವ ಸರ್ ಒಂದಷ್ಟು ತುಂಟಾಟ ನೋಡ್ಬಿಟ್ಟು ನನಗೆ ಇವಳೇ ಬೇಕು ಅಂದ್ಬಿಟ್ಟು ತಿರುಡಾ ತಿಡಿ ಸಿಕ್ತು ನನಗೆ.
உன்னை கல்யாணம் பண்ணிக்கிறதுக்காக தான் உன்கிட்ட கேக்குறேன்.
ஏய், என்ன விளையாடுறியா? நீ ஏன் என்ன கல்யாணம் பண்ணிக்கணும்?
ಭಾಷೆ?
ಭಾಷೆ ನಾನು ಕನ್ನಡದಲ್ಲಿ ಡೈಲಾಗ್ಸ್ ಬರ್ಕೋತಿದ್ದೆ.
ಸೊ ನಿಮ್ಗೆ ತಮಿಳ್ ಬರ್ತಿರ್ಲಿಲ್ಲ?
ಇಲ್ಲ ಇಲ್ಲ, ನನಗೆ ಕನ್ನಡನೇ ಬರ್ತಿರ್ಲಿಲ್ಲ ಸರ್, ತಮಿಳಲ್ಲಿ ಬರುತ್ತೆ.
ಮನೇಲಿ ಏನು ಭಾಷೆ?
ಹಿಂದಿ ಮಾತಾಡ್ತಿದ್ವಿ.
ಹಿಂದಿನ? ಹಾಂ,
ಸೊ ಹಾಗಾಗಿ ಬರೀ ನಮ್ಮ ಫ್ರೆಂಡ್ಸ್ ಜೊತೆ ಏನೋ ಒಂದು ಅಷ್ಟು ಮುರಿದೋಗಿರೋ ಒಂದು ಕನ್ನಡ, ಒಂಚೂರು ಇಂಗ್ಲೀಷಿಗೆ ಇಂಗ್ಲೀಷ್ ಏನೋ ಸೇರಿಸ್ಕೊಂಡು ಈಗ ಮಾತಾಡ್ತಿರೋ ಥರ ಆಗಲೂ ಮಾತಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೆ. ಸೊ ತಮಿಳ್ ಸಿಕ್ಕಿದಾಗ ಕನ್ನಡದಲ್ಲಿ ನಾನು ಡೈಲಾಗ್ಸ್ ಬರೆದು ಅದನ್ನು ಬಾಯ್ಪಾಠ ಮಾಡಿ and then I used to render that. That was like a ತುಂಬ ಹಾರ್ಡ್ ವರ್ಕಿಂಗ್ ಅಂತಾರಲ್ಲ, ಅದಕ್ಕೆ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿದೆ. Because ಭಾಷೆ ಗೊತ್ತಿರಲಿಲ್ಲ, ನನಗೆ ಅರ್ಥ ಗೊತ್ತಿರಲಿಲ್ಲ. ಪಾಪ ಅಸೋಸಿಯೇಟು, ನಾನು ಈಗಲೂ ಅವ್ರನ್ನ ನೆನಪಿಸ್ಕೊಳ್ತೀನಿ, ಸರ್ವಣ ಅಂತ ಹೇಳ್ಬಿಟ್ಟು.
ಅಸೋಸಿಯೇಟೆಡ್ ರೆಸಿಡೆಂಟ್ ಇದೆ ನಿಮಗೆ.
ಹಾಂ, ಯಾಕಂದರೆ ನಾನು ಅವರಿಂದಾನೆ, ಅವ್ರು ನನಗೆ ತಮಿಳ್ ಹೇಳ್ಕೊಟ್ಟಿದ್ದು. ಫಸ್ಟ್ ನಾನು ಸರ್ವಣ ಅವ್ರ ಹತ್ರ ಹೋಗಿ ಕೇಳಿದ್ದು, ಈ ಪದಕ್ಕೆ ಏನು ಅರ್ಥ, ಇದು ನಾನು ಹೇಳ್ತಿದ್ದೀನಿ ಅಂದರೆ ಅದಕ್ಕೆ ಏನು ಅರ್ಥ ಅಂತ ಕೇಳೋದಕ್ಕೆ ಏನು ಹೇಳಬೇಕು ನಾನು ತಮಿಳಲ್ಲಿ. ಸೊ ನಾನು ಫಸ್ಟ್ ಮಾತೇ ಕಲ್ತಿದ್ದು ತಮಿಳಲ್ಲಿ ಎ ಎನ್ನ. ಸೊ ಎನ್ನ ಎನ್ನ ಅಂತಿದ್ದೆ, ಏ ಏ ಇದಕ್ಕೆ ಯಾಕೆ ಹೇಳ್ತಿದ್ದೀನಿ, ಇದನ್ನ ಏನು ಅರ್ಥ. ಅವ್ರು ನನಗೆ, ಅವ್ರಿಗೆ ಇಂಗ್ಲೀಷ್ ಬರ್ತಿರ್ಲಿಲ್ಲ, ಅವ್ರಿಗೆ ನಂತರ ಬ್ರೋಕನ್ ಇಂಗ್ಲೀಷ್, ಅವ್ರದ್ದೊಂದು ಬಟ್ಲರ್ ಇಂಗ್ಲೀಷು, ನನಗೆ ಇಲ್ಲಿ ಏನು ಗೊತ್ತಿಲ್ಲದೆ ಇರೋದು. ಬಟ್ ಸಮ್ಹೌ ಅವ್ರು ನನಗೆ, he had lot of patience. Saravana ಅವರು ತುಂಬಾ ಪೇಷನ್ಸ್ ಇಟ್ಕೊಂಡು ಇದು ಹಿಂಗೆ, ಇದನ್ನ ಹಿಂಗೆ ಪ್ರೊನೌನ್ಸ್ ಮಾಡಬೇಕು, ಹಂಗೆ ಹೇಳಬೇಕು, ಮಾಡಬೇಕು. ಆಗಲೂ ಮೊಬೈಲ್ ಫೋನ್ಸ್ ಅನ್ನೋದು ಅಷ್ಟೊಂದು ಇದಿರಲಿಲ್ಲ, ಈಗ ರೆಕಾರ್ಡಿಂಗ್ ಮಾಡಿ ಕೇಳಿಸ್ಕೊಂಡು ಏನೂ ಇರಲಿಲ್ಲ ಆಗ.
ಸ್ಮಾರ್ಟ್ ಫೋನ್ಸ್ ಇಲ್ಲ ಆಗ.
தேவதையை கண்டேன், காதலில் விழுந்தேன், என் உயிருடன்.
ಸೊ ಮೊದಲ ಸಲ ಮೀಟಿಂಗ್ ವಿತ್ ಧನುಷ್ ಸರ್, ಯಾಕಂದರೆ ಬಹುಶಃ ಅಷ್ಟೊತ್ತಿಗೆ ಕಾದಲ್ ಕೊಂಡೆದೆಲ್ಲ ದೊಡ್ಡಿಟ್ಟು.
ಇಲ್ಲ, ನಾವು ಶೂಟ್ ಮಾಡ್ತಿರ್ಬೇಕಾದ್ರೆ ಉಂಡಿ ತುಡುವುದೇ ಇಲ್ಲಮೈ had come long back and Kadhal Kondein was in the process of making.
ಹಾಂ, oh
And ನಾವು ಸಿನಿಮಾ ಶೂಟ್ ಮಾಡ್ತಿರ್ಬೇಕಾದ್ರೆ Dhanush was just another newcomer ಥರ.
ಓ,
ನಿಜವಾಗ್ಲೂ ಅವ್ರು ಧನುಷ್ ಅನ್ನೋ ಅವ್ರು ಇದು ಅಷ್ಟು ಏನೂ ಇರಲಿಲ್ಲ.
ಟ್ಯಾಗೇ ಇಲ್ಲ
ನಾವೆಲ್ಲ ನಿಜ ಹೇಳಬೇಕು, ನಾವೆಲ್ಲ ಅಲ್ಲಿ ಬೀಚ್ ಹತ್ರ ಕುತ್ಕೊಂಡು ಹಟ್ಟೆ ಹೊಡ್ಕೊಂಡಿರ್ತಿದ್ವಿ ಶೂಟ್ ಇಲ್ಲದೆ ಇರಬೇಕಾದ್ರೆ. ಬೈಕೆಲ್ಲ ಓಡಿಸ್ತಿದ್ರು ಅವರು, ನಮ್ಮ ಡಿಸೈನರ್ಸ್ ನಿತ್ಯ ರಫಿ ಅವರು, ಅವ್ರದ್ದು ಬೈಕ್ ಇತ್ತು, ಅದನ್ನೇ ಸುಮ್ಮನೆ ಬೆಸೆಂಟ್ ನಗರಲ್ಲೆಲ್ಲ ಸುತ್ತಾಡ್ತಿದ್ರು.
ಪಬ್ಲಿಕ್ಕಾಗೆ.
Nobody Nobody used to recognise ಇಲ್ಲ.
ಯಾರು ಬಂದು
ಏನಂದ್ರೆ ಏನಿರಲ್ಲ.
ಸೆಲ್ಫಿ, ಫೋಟೋ, ಆಟೋಗ್ರಾಫ್ ಜನ.
ಆಗ ಅಷ್ಟೊಂದು ಇರಲಿಲ್ವಲ್ಲ ಫೋಟೋಸ್ ಆ ಕಾಲದಲ್ಲಿ, ಅಷ್ಟೊಂದು ಸ್ಮಾರ್ಟ್ ಫೋನ್ಸ್ ಅಷ್ಟೊಂದು ಏನಿರಲಿಲ್ಲ. I am talking about like what, 16, 17 years back, 2000, ಹಾಂ, ನೋ, 2005, 2005, 20 ವರ್ಷದ ಹಿಂದೆ.
S, 5, 6, 20 ವರ್ಷ ಆಯಿತು.
We didn't have that kind of selfies craze ಇರಲಿಲ್ಲ ಅಷ್ಟೊಂದು.
ಹಾಂ, facility.
ಆಟೋಗ್ರಾಫ್ಸ್ ಏನೋ ಒಂದೆರಡು ಮೂರು ಜನ ಬರೋರು ತುಳುವುದೇಲ ಮೈಗೋಸ್ಕರ ಇದು ಅಂದ್ಬಿಟ್ಟು. The Dhanush became Dhanush sir during ನಾವು ಲಾಸ್ಟ್ ಸ್ಕೆಡ್ಯೂಲ್ ಮಾಡ್ತಿರ್ಬೇಕಾದ್ರೆ, ಮನ್ಮಥ ರಸ ಶೂಟ್ ಎಲ್ಲ ಮಾಡ್ತಿರ್ಬೇಕಾದ್ರೆ, ಸಾಂಗ್ ಶೂಟ್ ಮಾಡ್ತಿರ್ಬೇಕಾದ್ರೆ ಕಾದಲ್ ಕೊಂಡೇನ್ ರಿಲೀಸ್ ಆಯಿತು.
ಓ,
That was the time. ಆಗ it was like he was an overnight star.
தொட்டு தொட்டு போகும் தென்றல் தேகமெங்கும் வீசாதோ, விட்டு விட்டு தூறும்.
But by then I had finished working. And ಅದಾದಮೇಲೂ ನಾನು ಅವ್ರ ಡೈರೆಕ್ಷನಲ್ಲಿ ಅವ್ರ ಜೊತೆ ಕೆಲಸ ಮಾಡಿದಾಗ, ಅದಲ್ಲದೆ ನಾನು ಅವ್ರನ್ನ ಅವಾರ್ಡ್ ಫಂಕ್ಷನ್ಸಲ್ಲಿ ನೋಡಿದಾಗ, he didn't have that ನಾನು ಸ್ಟಾರು, ನಾನು ದೊಡ್ಡ ಇದು, ಆ ಥರ ಏನಿಲ್ಲ. He was always humble. One more good thing about him was ಅವ್ರಿಗೊಂದು ಥರ್ಸ್ಟ್ ಫಾರ್ ನಾಲೆಜ್ ಇತ್ತು. ಕಲಿಬೇಕು ಕಲಿಬೇಕು, ನಾ ಈ ಸಿನಿಮಾ ಅಲ್ಲಿ ಇನ್ನೇನೇನಿದೆ, ಸೊ ಅದನ್ನೆಲ್ಲ ತಿಳ್ಕೊಳ್ಬೇಕು, ಮಾಡಬೇಕು, ಅದು ಅವರಲ್ಲಿ ತುಂಬಾ ಇತ್ತು. And that is what has made him who is today.
Manmadha Rasa Manmadha Rasa கண்ணி மனசா கிள்ளாதே.
ತಿಡ ತಿಡಿ ಆ ಸಾಂಗ್ ಶೂಟ್ ಮಾಡಬೇಕಾದ್ರೆ I was very nervous because first time ಕನ್ನಡದಲ್ಲಿ ಒಂದಷ್ಟು ಡಾನ್ಸ್ ಎಲ್ಲ ಮಾಡಿದ್ದೀನಿ, ಅದು ಮಾಡಿದ್ದೀನಿ, but that was next level.
yes,
ತುಂಬಾ ಪೆಲ್ವಿಕ್ ಮೂಮೆಂಟ್ಸ್ ಇತ್ತು. And first time master movement ತೋರಿಸಿದಾಗ ನನ್ನ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟೆ. ಮಾಸ್ಟರ್, ಇಷ್ಟೆಲ್ಲ ಹಿಂಗೆಲ್ಲ ಪೆಲ್ವಿಕ್ ಮೂಮೆಂಟ್ಸ್ ಎಲ್ಲ ನಂಗೆ ಬರಲ್ಲ ಮಾಸ್ಟರ್, ನಾನು ಮಾಡಲ್ಲ. That time you won't believe, ನನ್ನ ಅಕ್ಕಪಕ್ಕ ಇರೋ ನಮ್ಮ ಟೀಮ್ ಮೆಂಬರ್ಸು, ಟೆಕ್ನಿಷಿಯನ್ಸು, ನೀವು ಮಾಡ್ತೀರಾ ವಾಂಗ ಮೇಡಮ್, நீங்கள் பண்ணுவீங்க ಮೇಡಮ್, நீங்கள் என்ன ಮೇಡಮ್ ನೀವು, ಅಯ್ಯೋ ನನಗಿಲ್ದಿರೋ ಕಾನ್ಫಿಡೆನ್ಸ್ ಇವ್ರಿಗೆ ಎಲ್ಲಿಂದ ಇದೆ ನನಗೆ ಗೊತ್ತಿಲ್ಲ. ಸರಿ, ಎಲ್ಲರೂ ಅಷ್ಟೊಂದು ಹೇಳ್ತಿದ್ದಾರೆ, ಬೆಸ್ಟ್ ಬಹುಶಃ ನನಗೊಂದು ಸ್ವಲ್ಪ ಇದು ಮಾಡಿಟ್ಬಿಟ್ರು. ಸೊ ಹೇಳ್ತಿದ್ದಾರೆ ಅಂದ್ಬಿಟ್ಟು ನಾನು ಟ್ರೈ ಮಾಡಿದೆ. ಫಸ್ಟ್ ಟೇಕ್ ಮಾತ್ರ ಒಂದು ತ್ರೀ ಟೇಕ್ಸ್ ಏನೋ ಆಯಿತು. ಆ ಒಂದು ಮುಜುಗರದ ಫಸ್ಟ್ ಶಾಟು ಒಂದು ಮುಜುಗರ ಮುಜುಗರ ಮುಜುಗರ.
first step.
ಅದಾದಮೇಲೆ it was fun. ಅದಾದ್ಮೇಲೆ ಅವ್ರು ಹೇಳಿದ್ರೆ ಇದನ್ನ ಮಾಡಿಬಿಡ್ಬೇಕು, ಫುಲ್ ಎನರ್ಜಿಯಲ್ಲಿ ಮಾಡಿಬಿಡ್ಬೇಕು ಅಂದಮೇಲೆ ಧನುಷ್ ಅವ್ರು ನೋಡಿದ್ರೆ ಅವರು ಅಪ್ಪ ಡಬ್ಬ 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 ಅಂತ ಮಾಡ್ತಾನೆ ಇದ್ದಾರೆ. ಇವ್ರು ಯಾಕೋ ತುಂಬಾನೇ ಎನರ್ಜಿ ತೋರಿಸ್ತಾರೆ, ಮ್ಯಾಚ್ ಮಾಡ್ಬೇಕು ಅಂದ್ಬಿಟ್ಟು then I was also doing that. But ಅವ್ರು ನೋಡಿದ್ರೆ ಪಾಪ ಒಂದೇ ದಿನ, ಎರಡನೇ ದಿನ ಅವ್ರಿಗೆ ಫೀವರ್ ಬಂದ್ಬಿಡ್ತು.
Oh, shoot second day
second ಡೇನೆ ಫೀವರು, ಗ್ಲೂಕೋಸು. ಅವತ್ತೊಂದು ದಿನ ಸಂಜೆ 6:30ಗೇನೋ ಪ್ಯಾಕಪ್ ಆಯಿತು. 8 ಗಂಟೆಗೆ ಊಟಕ್ಕೆ ಎಲ್ಲರೂ ನೋಡ್ತಿದ್ದೀವಿ, ಯಾರು ಕಾಣಿಸ್ತಿಲ್ಲ. ಧನುಷ್ ಅವ್ರು ಎಲ್ಲಿ ಎಲ್ಲಿ ಅಂದ್ರೆ ಹಾಸ್ಪಿಟ್ಲಲ್ಲಿ ಪಾಪ ಡ್ರಿಪ್ಸ್ ಹಾಕೊಂಡಿದ್ರು, ಅವರು ಫೀವರ್ ಬಂದ್ಬಿಡ್ತು. ನೆಕ್ಸ್ಟ್ ಡೇ ಶಿವಶಂಕರ್ ಮಾಸ್ಟರ್, ಇಲ್ ಬಾ, ನನ್ನ ಪಕ್ಕದಲ್ಲಿ ಕುತ್ಕೋ, ಇವ್ನಿಗೆ 2 ಇಡ್ಲಿ ಜಾಸ್ತಿ ಹಾಕಿ, ಇವ್ನು ಏನೋ ತಿನ್ನಲ್ಲ ಅಂದ್ಬಿಟ್ಟು ಪಾಪ ನೆಕ್ಸ್ಟ್ ಡೇ ಅವ್ರಿಗೆ ಮಾಡಿಕೊಟ್ಟು ಟಾರ್ಚರು, 2 ವಡೆ ಹಾಕೋ, ಪೊಂಗಲ್ ಇನ್ನೊಂದು ಹಾಕು, ನೀನು ತಿನ್ನಲ್ಲ ನೋಡು, ನೀನು ಇಷ್ಟು ಉಳ್ಳಿ ಆಗಿದ್ಯಾ, ಅದಕ್ಕೆ ನಿನಗೆ ಈ ಥರ ಫೀವರ್ ಬಂದಿತ್ತು ಅಂತ. But that it was just ಆ ವಾತಾವರಣ ಆಗಿತ್ತು, ಗಾಳಿ ಆಡ್ತಿರ್ಲಿಲ್ಲ, ತುಂಬಾ KGF ತುಂಬಾ ಬಿಸಿಲಿತ್ತು.
KGF.
And we were working like we were giving our more than 100% in every shot because that energy was like that. So ಹಾಗಾಗಿ it was just because of the strain ಅವ್ರಿಗೆ ಪಾಪ ಜ್ವರ ಬಂದಿತ್ತು. ಬಟ್ ಶಿವಶಂಕರ್ ಮಾಸ್ಟರ್, ನೀನು ತಿಂತಿಲ್ಲ, ನೀನು ಎಷ್ಟೊಂದು ಸಣ್ಣ ಇದೆಯಾ, ಅದಕ್ಕೆ ನಿನ್ಗೆ ಜ್ವರ ಬಂದಿದ್ದು, ನೀನು ತಿನ್ನು ತಿನ್ನು ಅಂತ ಅವತ್ತಿನ ದಿನ ಅವ್ರಿಗೆ ತಿನ್ಸಿದ್ದೇ ತಿನ್ಸಿದ್ದು.
That was a fun experience. Cinema ಅಂತೂ ಹೆಂಗೆ ಹೋಯ್ತು ಅಂತಾನೆ ಗೊತ್ತಿಲ್ಲ. The team was very young. Subrahmanyam Shiva ಅವರು, ರಮೇಶ್ ಸಿನಿಮಾಟೋಗ್ರಾಫರ್ ಅವರು, ನಾವುಗಳು, the team was very young. So ಎಲ್ಲರೂ ಆಟ ಆಡ್ತಾ ಆಟ ಆಡ್ತಾ ಶಾಟ್ ತೆಗಿತಿದ್ವಿ. ಅದೇನೋ ಒಂದು ಸಿನಿಮಾಲೇ ಅದೊಂದು ತುಂಬಾ ಕಾಮಿಡಿ ಆಗಿತ್ತು. ಸೊ ಅದನ್ನ ಮಾಡ್ತಿರ್ಬೇಕಾದ್ರೂ ಹೋಲ್ ಕಾಮಿಕಲ್ ಅಟ್ಮಾಸ್ಫಿಯರ್ ಇತ್ತು, and it just went on.
See, ಏನಾಗುತ್ತೆ, ಒಂದು ದೊಡ್ಡ ಸಕ್ಸಸ್ ಸಿಕ್ಕಾಗ ಕಲಾವಿದೆ ಅಥವಾ ಕಲಾವಿದರಿಗೆ ಮತ್ತೆ ತಿರುಗಿ ನೋಡೋ ಚಾನ್ಸ್ ಇರಲ್ಲ. ಸೊ ಬ್ಯಾಕ್ ಟು ಬ್ಯಾಕ್ ಬರುತ್ತೆ. ತಮ್ಮ ಕರಿಯರ್ ಹೇಗಾಯಿತು?
I think ನಾನು ಯಾವತ್ತೂ ಅದನ್ನು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿಲ್ಲ. ಎಲ್ಲರೂ ಹೇಳ್ತಾರೆ ಒಂದು ಸ್ಟೆಪ್ ಆದಮೇಲೆ ಹಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು. ತಿಡ ತಿಡಿ ರಿಲೀಸ್ ಆಗಬೇಕಾದ್ರೆ ನಾನು ಚೆನ್ನೈ ಇರಲಿಲ್ಲ. I was doing a Malayalam film. ನಾನು ಮಲಯಾಳಂ ಶೂಟಲ್ಲಿದ್ದೆ. ಆ್ಯಂಡ್ ನಾನು ರಿಲೀಸಿಗೆ ಬಂದಿಲ್ಲ. ಅದಾದ ನಂತರ ನಾನು ಕನ್ನಡದಲ್ಲಿ ಒಂದು ಸಿನಿಮಾ ಮಾಡ್ತಿದ್ದೆ, ಮಲಯಾಳಂ ಎರಡು ಸಿನಿಮಾ ಮಾಡಿದೆ, ತೆಲುಗು ಒಂದು ಮಾಡಿದೆ. ಸೊ ಎವ್ರಿಬಡಿ ಥಾಟ್ that ಯಾವ ಇಂಡಸ್ಟ್ರಿ ಬಿಟ್ಟು ನಾನು ಯಾವ ಇಂಡಸ್ಟ್ರಿಯಲ್ಲಿ ಕೆಲಸ, ಬೇರೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೆ. ಎಲ್ಲರೂ ಅಂದ್ಕೊಂಡ್ರು ನಾನು ಆ ಇಂಡಸ್ಟ್ರಿ ಬಿಟ್ಬಿಟ್ಟಿದ್ದೀನಿ, ತಮಿಳ್ ಮಾಡ್ತಿದ್ದೀನಿ ಅಂದ್ಬಿಟ್ಟು ಕನ್ನಡದವರು ಏ ಅವ್ರು ತಮಿಳ್ ಮಾಡ್ತಿದ್ದಾರೆ, ಅವ್ರು ಕನ್ನಡ ಮಾಡಲ್ಲ ಅಂದ್ಬಿಟ್ಟು. ತೆಲುಗು ಮಾಡ್ತಿದ್ದೀನಿ ಅಂತ ತಮಿಳವರು ಏ ಅವರು ತೆಲುಗು ಮಾಡ್ತಿದ್ದಾರೆ, ಅವರು ತಮಿಳ್ ಮಾಡಲ್ಲ. I was like, hey, ನನ್ನ ಫೋನ್ ನಂಬರ್ ಇದೆ, ನನಗೆ ಒಂದು ಕಾಲ್ ಮಾಡಿ ಕೇಳ್ರಪ್ಪ ಪ್ಲೀಸ್. ಯಾರು ಅದನ್ನ ಮಾಡಿದೆ ಅವರವರೇ ಊಹಿಸ್ಕೊಂಡ್ಬಿಟ್ರು. ಸೊ ಎವ್ರಿಬಡಿ ಥಾಟ್. ಹಾಗಾಗಿ ನಂಗೆ ಸಾಕಷ್ಟು ಅವಕಾಶಗಳು ಮಿಸ್ ಆಗೋಯ್ತು. But that's okay. ನನಗೆ ಯಾವಾಗಲೂ ಅನಿಸುತ್ತೆ ಜೀವನದಲ್ಲಿ ನಮ್ಮ ಜೀವನದಲ್ಲಿ ನಮ್ಮ ಡೆಸ್ಟಿನಿಯಲ್ಲಿ ಏನು ಬರ್ತಿದೆ ಅದೇ ಸಿಗೋದು. ಅದಕ್ಕಿಂತ ಹೆಚ್ಚಾಗಿ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಅದು ಸಿಗಲ್ಲ. I was destined to have this. I was destined to meet good people, learn good work, do good work, have given me contentment. I am happy with that. ಇದು ಸಿಕ್ಕಿಲ್ಲ, ಇದು ಹೊಟ್ಟೋಯ್ತು, ಅದು ಹೊಟ್ಟೋಯ್ತು ಅಂದರೆ ಜೀವನದಲ್ಲಿ ನಾವು ಯಾವತ್ತೂ we will never be satisfied and happy with it. So ಅದ್ರ ಬಗ್ಗೆ ಯೋಚನೆ ಮಾಡೋದ್ಬಿಟ್ಟು ನಾನು ಇಲ್ಲೋರ್ಗೂ ಕೆಲಸ ಮಾಡಿದ್ದೀನಿ, ನಾಲ್ಕು ಜನ ನನ್ನನ್ನು ನೋಡಿ ಇವರು ಛಾಯಾ ಸಿಂಗು, ಇವ್ರು ಈ ಥರ ಸಿನಿಮಾಗಳು ಮಾಡಿದ್ದಾರೆ ಅಂತ ನೆನ್ಪಿಟ್ಕೋತಾರಲ್ಲ, ಅಷ್ಟು ಸಾಕು. ಆ ಥರನೇ ಜನಗಳು ನೆನ್ಪಿಟ್ಕೊಂಡ್ರೆ ಅಷ್ಟು ಸಾಕು ನನಗೆ.
ಇದು ಚಿಕ್ಕ ಸೋಮನಹಳ್ಳಿ.
ಓಹ್, ದೊಡ್ಡದು ಬೇರೆ ಇದೆಯಾ?
ನಮ್ಮ ಮನೇನು ಅಲ್ಲೇ ಪಕ್ಕದಲ್ಲೇ ಇದೆ.
ಅಂದರೆ ಬೇಸರ ಇಲ್ಲ ನಿಮ್ಗೆ? ಉದಾಹರಣೆಗೆ ಈಗ ಅನೇಕ ಕಲಾವಿದೆಯರನ್ನು ನಾವು ನೋಡ್ತೀವಿ.
ನನಗೆ ಬೇಸರ ಇಲ್ಲ.
ಸೊ ಒಂದು ಹಿಟ್ ಆದಮೇಲೆ ಒಂದು ಏಳೆಂಟು ಸಿನಿಮಾ ಅದೇ ಲ್ಯಾಂಗ್ವೇಜಲ್ಲಿ ಅಥವಾ ಬ್ಯಾಕ್ ಟು ಬ್ಯಾಕ್ ಆ ಥರ ಆಗಲಿಲ್ಲ ನಿಮ್ಮ ಕರಿಯರ್?
ಇಲ್ಲ, ಹಾಗಾಗ್ಲಿಲ್ಲ.
ತಮಿಳಲ್ಲಿ ಒಂದು ಐದು ಸಿನಿಮಾ,
ಇಲ್ಲ, ಎಲ್ಲರೂ ನನ್ನ ಆಯ್ಕೆಗಳ ಮೇಲೆ ಪ್ರಶ್ನೆ ಮಾಡಿದ್ರು. Because ನಾನು ತಿಡ ತಿಡಿ ಆದಮೇಲೆ ನನಗೆ ಕುಂಬುಡ ಪೋನದೇವ ವಿಜಯ್ ಅವ್ರದ್ದು ಸಾಂಗ್ ಮಾತ್ರ ನನಗೆ ಆಫರ್ ಬಂತು, ನಾನು ಮಾಡಿದೆ. Vijay sir is an brilliant dancer, he was a star. ಅವ್ರ ಜೊತೆ ಯಾಕೆ ನನ್ಗೆ ಅವಕಾಶ ಸಿಗ್ತಿದೆ, ನಾನು ಯಾಕೆ ಬೇಡ ಅನ್ಬೇಕು? ಎಲ್ಲರೂ ಹೇಳಿದ್ರು ನೀವು ಅದನ್ನ ಮಾಡಬಾರ್ದಾಗಿತ್ತು, ನೀವು ಹೀರೋಯಿನ್ ಆಗಿದ್ರೆ ಹೀರೋಯಿನ್ ಆಗಿ ಮಾತ್ರ ನೀವು ತಗೊಳ್ಬೇಕಾಗಿತ್ತು, ಒಂದು ಹಾಡು ಮಾಡಿದ್ದಕ್ಕೆ ನಿಮ್ಮ ಮಾರ್ಕೆಟ್ ಡೌನ್ ಆಗೋಯ್ತು. That song was a huge hit again. ತಿಡ ತಿಡಿ ಆದ ನಂತರ Kumbada Pona Deivam was another huge hit.
The song ದೊಡ್ಡ ಹಿಟ್ಟು.
ಆ ಸಾಂಗೇ ದೊಡ್ಡ ಹಿಟ್ಟು. ನಾನು ಮತ್ತೆ ಮನೆ ಮಾತು.
ಸೊ ನೀವು ಮತ್ತೆ ಏನು ಮನೆ ಮಾತು?
ಬಟ್ then ಎಲ್ಲರೂ ನೀವು ಬರೀ ಹಾಡು ಮಾತ್ರ ಮಾಡಿದ್ರಿ, ಹಾಡಿಗೆ ಮಾತ್ರ ಕರೀತಾರೆ, ಸೊ ನಿಮಗೆ ಸಿನಿಮಾಗಳು ಬರಲ್ಲ ಹೀರೋಯಿನ್. I was like, ನಾನು ವಿಜಯ್ ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಿದ್ದೀನಿ, ಅದಕ್ಕಿಂತ ದೊಡ್ಡ ಅವಕಾಶ ಏನ್ ಬೇಕು? ಇನ್ನು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಎಷ್ಟು ಜನಕ್ಕೆ ಅವಕಾಶ ಸಿಗುತ್ತೆ? ಎಲ್ರಿಗೂ ಒಂದು ಡ್ರೀಮ್ ಆಗಿ ಉಳ್ದಿರುತ್ತೆ. ನನಗೆ ಅವಕಾಶ ಸಿಕ್ತು. I did a song with Vikram sir. Vikram sir ಜೊತೆ, ವಿಕ್ರಮ್ ಸರ್ ಪಿತಾಮಗನ್ ರಿಲೀಸ್ ಆಗಿತ್ತು.
ಅವ್ರು ಆ ಸಿನಿಮಾ ನೋಡಿ ಎಂಥ ಒಳ್ಳೆ ಆ್ಯಕ್ಟ್ರು. ನಾನು ಅವ್ರನ್ನ ಒಂದು ಸೀನ್ ಆ್ಯಕ್ಟ್ ಮಾಡಿದೆ, ಒಂದು ಸಾಂಗ್ ಮಾಡಿದೆ. ನಾನು ಆ ಸೀನ್ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಏ ಅನ್ನೋ ಪದ, ನಾನು ತಮಿಳಲ್ಲಿ ಮೊದಲು ಕಲ್ತಿದ್ದ ಪದಾನೇ, ಅವ್ರು ಅಷ್ಟೇ ಹೇಳಬೇಕು. ಅವ್ರ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಮಾತಾಡ್ತಿರ್ತಾರೆ, ಏ ಅಂತ ಅವ್ರು ಕೇಳಬೇಕು. ಆ ಒಂದು ಪದನ 10 ಇಲ್ಲ 12 ವಿಧದಲ್ಲಿ ಹೇಳ್ಕೊಳ್ತಾ ಇದ್ರು. ಅವ್ರಾಗ ಅವ್ರು ಹೇಳ್ಕೊತಿದ್ರು. He was just sitting parapet ಮೇಲೆ. ಅವ್ರು he was a big star, Sami ಅದು ಇದು ಎಲ್ಲಾನು ಸೇದು ಎಲ್ಲ ಆದ್ರೂ ಒಂದು ಪ್ಯಾರಪೆಟ್ ಮೇಲೆ ಅವ್ರಿಗೆ ಪೊಸಿಷನ್ ಕೊಟ್ಟಿದ್ರು. ಅಲ್ಲಿ ಟೆಕ್ನಿಷಿಯನ್ಸು ಲೈಟಿಂಗ್ ಎಲ್ಲ ಸೆಟ್ ಮಾಡ್ತಿದ್ದಾರೆ, ಎಲ್ಲರೂ ಕೂತಿದ್ದಾರೆ, ಒಂದು ರಿಹರ್ಸಲ್ ಮಾಡಿದ್ರು, ಎಲ್ಲ ಮಾಡಿದ್ರು, ಅವ್ರು ಕೂತಿದ್ರು, ಇನ್ನೂ ರೆಡಿ ಆಗ್ತಿದ್ರು. ಏ ಏ ಏ ಏ ಆ ಥರ ಅವ್ರಾಗ ಅವರೇ ಹೇಳ್ಕೊತಿದ್ರು. I was like, ನೋಡಿ ಎಷ್ಟೊಂದಿದೆ ಕಲಿಯೋಕ್ಕೆ. ನಾನು ಆ ಹಾಡು ಮಾಡದೇ ಇದ್ದಿದ್ರೆ ನಾನು ಇದನ್ನು ಕಲಿತಿರ್ಲಿಲ್ಲ. And all those things people were like, ಇದು ನೀವು ಮಾಡಬಾರ್ದಾಗಿತ್ತು, ಅದು ಮಾಡಬಾರ್ದಾಗಿತ್ತು. I was like, boss, ನನಗೆ ಇಷ್ಟ ಆಯಿತು, ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ನಾನು ತುಂಬಾ ಕಲಿತೆ. ಆ್ಯಂಡ್ ಅಂಥ ಅಂಥ ದೊಡ್ಡ ಪರ್ಸನಾಲಿಟೀಸ್ ಜೊತೆ ನಿಂತ್ಕೊಳ್ಳೋಕ್ಕೆ, ಫೋಟೋ ತೆಗಿಯೋಕ್ಕೆ ಎಲ್ಲರೂ ಕಾಯ್ತಿರ್ತಾರೆ. ನನಗೆ ಅವಕಾಶ ಸಿಕ್ತು, ನಾನು ಅವ್ರ ಜೊತೆ ಕೆಲಸ ಮಾಡಿ ಏನೋ ಅಂತ ಕಲಿತೆ ಅಂದರೆ I am very happy about it. I don't carry any regrets.
So ಹೀರೋಯಿನಾಗ ಅವಕಾಶ ಬರಲಿಲ್ಲ ಮತ್ತೆ ತಮಿಳು?
ಇಲ್ಲ, ನಾನು ಮಾಡಿದೆ, ಸಿಕ್ಕಾಪಟ್ಟೆ ಸಿನಿಮಾಗಳು ಮಾಡಿದೆ, ಬಟ್ ಅದು ರೀಚ್ ಆಗಲಿಲ್ಲ. Those movies didn't make as big as they should have.
sound ಮಾಡಲಿಲ್ಲ.
Yeah, like I did a close to 16 films in Tamil as heroine. ಅದರಲ್ಲಿ people will remember 4 or 5 films, rest didn't make it. So it's okay. I have learned with every film, I learn something, I moved ahead. And the best part was, ನಾನು ಆ ಸಿನಿಮಾ ಮಾಡಿದ್ರಿಂದ ಅಲ್ಲಿ 4 ಜನ ಇವ್ರು ತುಂಬ ಒಳ್ಳೆ ಕಲಾವಿದರು, ಇವ್ರು ಒಳ್ಳೆ ಒಂದು ಒಳ್ಳೆ ಮನ್ಸಿದೆ, ಇವ್ರನ್ನ ನೀವು ಸಿನಿಮಾ ಹಾಕೊಳ್ಳಿ ಅನ್ನೋ ರೆಕಮೆಂಡೇಶನ್ಸ್ ಇದೆಯಲ್ಲ, ನನಗೆಲ್ಲೋ ದೇವ್ರ ದಯದಿಂದ ಇಲ್ಲಿವರೆಗೂ ಏ ಅವರೇ ಅವ್ರು ಬೇಡಪ್ಪ, ಅವ್ರನ್ನ ಹಾಕೊಳ್ಬೇಡಿ ಅನ್ನೋ ಒಂದು ಮಾತು ಯಾವತ್ತೂ ಬಂದಿಲ್ಲ. ಅದು ಬೇಡ, ಅಷ್ಟು ಸಾಕಲ್ವಾ? ಇಲ್ಲಾಂದ್ರೆ ನಾವೆಷ್ಟು ಈಗ ಒಂದು ಸಿನಿಮಾ ಮಾಡಿ ಇನ್ನೊಂದು ಸಿನಿಮಾ ಅಯ್ಯೋ ಅವರ ಬೇಡಪ್ಪ ಅವ್ರು ಮಾತ್ರ ಹಾಕೊಳ್ಬೇಡಿ ಅನ್ನೋ ಮಾತುಗಳು ನಾನೇ ಕೇಳಿಸ್ಕೊಂಡಿದ್ದೀನಿ. ಅವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಾರೆ. ಸೊ ಆ ಥರದ್ದು ಯಾವ ಮಾತು ಬರದೆ ಎಷ್ಟು ಒಳ್ಳೆ ಒಳ್ಳೆ ಜನಗಳ ಜೊತೆ ಕೆಲಸ ಮಾಡಿರೋ ಅವಕಾಶ ಸಿಕ್ಕಿದೆ. And I feel that every person who comes in your life teaches you something, and you need to be open enough to learn that. And ನಾವು ಒಳ್ಳೆಯವರಾಗಿದ್ದರೆ ನಾವು ಒಳ್ಳೆಯವ್ರನ್ನೇ ಭೇಟಿ ಮಾಡ್ತೀವಿ. ನನ್ನ ಕೆರಿಯರಲ್ಲಿ ಆಗಿದ್ದು ಅದನ್ನೇ. ನಾನು ಯಾವಾಗಲೂ ಹೇಳೋದು, ನಾನು ತುಂಬ ಒಳ್ಳೆ ಒಳ್ಳೆ ಜನಗಳನ್ನು ಭೇಟಿ ಮಾಡಿದೆ, ಎಲ್ಲೂ ಒಂದು ಬಿಟ್ಟರ್ ಅನುಭವನೋ ಆ ಥರದ್ದೇನು ನನ್ನ ಜೊತೆ ನಡೆದೇ ಇಲ್ಲ. I have been very lucky. God has been very kind to me that I have met only good people. They have guided me good way and they have shaped me to who I am, and still universe is making things that I am working with good people. I will be working with them. ನಿಜವಾಗ್ಲೂ ನನಗೆ ಎಲ್ಲರೂ ಕಾಸ್ಟಿಂಗ್ ಕೌಚ್ ಬಗ್ಗೆ ಆ ಥರ ಏನಾದರೂ ಮಾತಾಡಿದ್ರೆ ಅದೇನು ಅಂತಾನೆ ಕೇಳ್ತಿದ್ದೆ ನಾನು. ಏನು ಅಂತ ಕೇಳ್ತಿದ್ದೆ, ಏನು ಹಂಗಂದ್ರೆ ನನಗೆ ಯಾವತ್ತೂ ಆ ಥರದ್ದೇನು ಬಂದೂ ಇಲ್ಲ, ಅಂಥದ್ದೊಂದು ಎಕ್ಸ್ಪೀರಿಯನ್ಸು ಆಗಿಲ್ಲ, ಏನಂದ್ರೆ ಏನಿಲ್ಲ. So that is why I consider myself extremely lucky. And ನಮ್ಮ ತಾಯಿ ನನ್ನ ಜೊತೆ ಯಾವಾಗಲೂ ಇದ್ದರು. She was always there. ಶೂಟಲ್ಲಿ ಯಾವಾಗಲೂ ನನ್ನ ಜೊತೆ ಬರೋರು. ನಾವು ಚೆನ್ನೈಲಿ ಶೂಟ್ ಮಾಡ್ತಿರ್ಬೇಕಾದ್ರೆ I used to travel from Bangalore because base ಇಲ್ಲೇ ಇತ್ತು.
ಮಲಯಾಳಂ ಕೇರಳ ಆಗಿರಲಿ, ಹೈದ್ರಾಬಾದ್ ಆಗಿರಲಿ, ವೆರೆವರ್ it was, ಅಮ್ಮ ಜೊತೇಲಿದ್ರು. ಸೊ ಆ ಒಂದು ಸ್ಟ್ರಾಂಗ್ ಪಾಯಿಂಟ್ ನಮ್ಮ ಜೊತೆ ಇತ್ತು. ನಮ್ಮಮ್ಮ ನೋಡಬೇಕಾದ್ರೆ ತುಂಬ ಸ್ಟ್ರಿಕ್ಟ್ ಥರ ಇರ್ತಾರೆ. She's a very sweet and very soft nature, but ನೋಡಬೇಕಾದ್ರೆ she looks comes across as a very strict personality. So ಹಾಗಾಗಿ ಯಾರು ಆ ಥರದ್ದೇನೂ ಮುಂದುವರ್ಸಿಲ್ಲ ಮಾತು. So I have been very lucky.
Manmatharasa ಮಾಡಿದಾಗ ತಮ್ಮ ಏಜ್ ಎಷ್ಟಿತ್ತು ಕೇಳ್ಬೋದಾ?
Yeah, I was 16.
Wow. Dhanush sir?
Dhanush was, I think, 17 or 18.
ಇಬ್ರು ಟೀನೇಜರ್ಸ್,
Yeah, teenagers. ನಾವು ಅದೇ ಹೇಳ್ತಿದ್ರಲ್ಲ, ಸ್ಕೂಲ್ ಕಾಲೇಜಲ್ಲಿ ಕ್ಯಾಂಪಸಲ್ಲಿ ಓಡಾಡ್ತಿರ್ಬೇಕಾದ್ರೆ ನಾವು ಶೂಟ್ ಮಾಡಿದ ಸಿನಿಮಾ ಅದು.
ಒಂದು ಪಿಕ್ನಿಕ್ ಥರ.
ಹೌದೌದು, ನಿಜವಾಗ್ಲು.
ಓಕೆ. ತೆಲುಗು, ಮಲಯಾಳಂ, ಕನ್ನಡ ಅಂಡ್ ಇವನ್ ಭೋಜ್ಪುರಿ ಅಂತೆಲ್ಲ, ಬೆಂಗಾಲಿ.
ತಮಿಳ್, ಭೋಜ್ಪುರಿ, ಬೆಂಗಾಲಿ.
ಸೊ ಅಲ್ಲೆಲ್ಲ ಹೇಗೆ ಸಿಕ್ತು ಕನೆಕ್ಟ್ ಬೆಂಗಾಲಿ?
ಅದೇ ಒಬ್ಬೊಬ್ಬರಿಂದ ಇನ್ನೊಬ್ರು ಹೇಳ್ಕೊಂಡು ಹೋದ್ರು ಎವ್ರಿಥಿಂಗ್. ನಾನು ಯಾವುದಕ್ಕೂ ಏನೋ ಜನಗಳು ಹೇಳ್ತಾರೆ ಅವ್ರು ತುಂಬ ಶ್ರಮ ಪಟ್ಟರು, ಇಲ್ಲಿ ಮಾಡಿದ್ರು, ಅದನ್ನ ಮಾಡಿದ್ರು, ನನಗೆ ಆ ಥರದ್ದೇನೂ ನಡೆದೇ ಇಲ್ಲ. ಈ ಸಿನಿಮಾಯಿಂದ ಒಬ್ರು ಅವ್ರಿಗೆ ಹೇಳೋರು, ಅವರಿಂದ ಇವ್ರುಗಳು. ತಮಿಳ್ ಸಿನಿಮಾಲೇ ಯಾರೋ ನೋಡ್ಬಿಟ್ಟು ಭೋಜ್ಪುರಿ ಡೈರೆಕ್ಟರ್ ಅವ್ರು ಏನಂದ್ರೆ ಏನು ಗೊತ್ತಿಲ್ಲ, ಅವರು ಖುಷ್ಬು ಮೇಡಮ್ನ ಅಪ್ರೋಚ್ ಮಾಡಿದ್ರು. ಖುಷ್ಬು ಮ್ಯಾಮ್ ಅದರಲ್ಲಿ ಒಂದು ಮೇನ್ ಪಾತ್ರ ಮಾಡ್ತಿದ್ರು. ಖುಷ್ಬು ಮ್ಯಾಮ್ ಹೇಳಿದ್ರು, ಈ ಥರ ಒಂದು ಹುಡುಗಿ ಇದ್ದಾಳೆ, ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ, ಅವಳನ್ನ ತಗೊಳ್ಳಿ ಅಂತ ಆ ಒಂದು ಪಾತ್ರಕ್ಕೆ. ಆ ರೀತಿ ನನಗೆ ಆ ಸಿನಿಮಾ ಸಿಕ್ತು. ಹಾಗೆ then Bengali was the same director, he was doing a Bengali film, ಅವರೇ ಮತ್ತೆ ಅವ್ರ ಪ್ರೊಡಕ್ಷನಲ್ಲಿ ರಿಪೀಟ್ ಮಾಡಿದ್ರು. So that's how I have been getting work around. People have been very kind to be recommending me.
Great. Telugu ಎಷ್ಟು ಮಾಡಿದ್ರೆ?
Telugu 2 cinema ಮಾಡಿದೆ ನಾನು.
ಹ್ಞೂ ಹ್ಞೂ ಚೆನ್ನಾಗಿ result?
It no, not very good.
ಹ್ಞೂ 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 ಓಕೆ. ಕನ್ನಡದಿಂದ ಯಾಕೋ ಆಫರ್ಸ್ ಕಡಿಮೆ ಆಯಿತು ಅಂತ ಅನಿಸ್ತಲ್ಲ?
ಅದೇ ಹೇಳಿದ್ನಲ್ಲ, ಎಲ್ಲರೂ ಅನ್ಕೊಂಡ್ರು ನಾನು ಪರಭಾಷೆಗಳ ಸಿನಿಮಾ ಮಾಡ್ತಿದ್ದೀನಿ, ಸೊ ಕನ್ನಡ ಮಾಡಲ್ಲ ಅನ್ನೋದು. ನಾನು ಬೆಂಗಳೂರಲ್ಲಿದ್ದು ನಾನು ಎಲ್ಲ ಕಡೆ ಟ್ರಾವೆಲ್ ಮಾಡ್ತಿದ್ದೆ ಮದುವೆ ಆಗೋವರೆಗೂ.
ಹ್ಞೂ
ಸೊ ಎಲ್ಲರೂ ನೀವು ಬೇಸೇ ಶಿಫ್ಟ್ ಮಾಡ್ಬಿಟ್ಟಿದ್ದೀರ ಅಂದರು. ಏ ಚೆನ್ನೈಯಲ್ಲಿ ಅಲ್ವಾ ಇರೋದು? ನಾನು ಚೆನ್ನೈ ಯಾರು ಅಣ್ಣ ಬೆಂಗಳೂರು ಬಿಟ್ಟು ಯಾರು ಹೋಗ್ತಾರೆ ಅಂತ ನಾನು. ಸೊ ಆ ರೀತಿ ಅವ್ರವ್ರ ಅಸಂಪ್ಷನ್ಸಿಂದ. But then there were people who would recommend. And one more thing was, ತೀರಾ ಸಿನಿಮಾಗಳು ಈ ಬರೀ ಹೀರೋಯಿನ್ಗಳ ಥರ ಇದ್ದು, ಅಥವಾ I mean I am not degrading anybody, I am sorry, ಒಂದೆರಡು ಸೀನ್ ಮಾಡಿಬಿಟ್ಟು ಸಾಂಗ್ ಮಾಡಿಬಿಟ್ಟು ಹೋದರೆ it's okay, ನಾವು ಅಷ್ಟಲ್ಲಿ ಕಾಣಿಸ್ಕೊಂಡ್ರೆ ಸಾಕು ಅನ್ನೋದು ನನಗೆ ಯಾವತ್ತೂ ಇರಲಿಲ್ಲ. ನಾನು ಏನೇ ಒಂದು ಪಾತ್ರ ಮಾಡಿದ್ರು ಅದರಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇರಬೇಕು, ಅದರಲ್ಲಿ ನನಗೆ ಕಲಿಯುವಂಥ ಒಂದು I should learn something, ಇಲ್ಲ ಆ ಪಾತ್ರ ನಿಲ್ಲಬೇಕು, ಜನಗಳು ಅದನ್ನು ರೆಕಗ್ನೈಸ್ ಮಾಡಬೇಕು ಅನ್ನೋ ಆಸೆ ಇತ್ತು. ಸೊ ನಾನು ಚೂಸಿನೂ ತುಂಬಾ ಇದ್ದೆ.
ಹ್ಞೂ ಹ್ಞೂ
ನನಗೆ ನಾನು ರಿಜೆಕ್ಟ್ ಮಾಡಿರೋ ಸಿನಿಮಾಗಳು ತುಂಬಾ ಇದೆ.
ಓ,
ಏನೂ ಇರ್ತಿರ್ಲಿಲ್ಲ ಅದರಲ್ಲಿ. ಒಂದು ದೊಡ್ಡ ಸ್ಟಾರ್ ಇರ್ತಿತ್ತು ಅಂತ ದೊಡ್ಡದೇನೋ ಒಂದು ಇರ್ತಿತ್ತು. I was like, ಬೇಡ ಸರ್, ಇದರಲ್ಲಿ ಏನು ಪಾತ್ರದಲ್ಲಿ ಏನೂ ಇಲ್ಲ ಸರ್. ಬಂದು ಬರೋದು. I tell you a story. It was a very hit film, ಯಾವುದು ಏನು ಅಂತ ಹೇಳೋದು ಬೇಡ, ತುಂಬ ಹಿಟ್ ಸಿನಿಮಾ ಅದು. ಅದರಲ್ಲಿ ಹೀರೋಯಿನ್ ಪಾತ್ರಕ್ಕೆ ಅಂತ ಕೇಳಿದ್ರು. ಬಿಗಿನಿಂಗಲ್ಲಿ ಬರ್ತೀರಾ, ಹೀರೋ ನೋಡಿ ನಿಮ್ಮನ್ನು ಪ್ರೀತಿಸ್ತಾರೆ, ನೀವು ಅವ್ರನ್ನ ಪ್ರೀತಿ ಮಾಡ್ತೀರಾ, ಆಮೇಲೆ ಆ ಕಥೆ ಎಲ್ಲೆಲ್ಲೋ ಹೋಗುತ್ತೆ, 3-4 ಸೀನಲ್ಲಿ ಇದಿರುತ್ತೆ, ಅವ್ರದ್ದೊಂದು ಡ್ರೀಮ್ ಸೀಕ್ವೆನ್ಸಲ್ಲಿ ಹಾಡಿರುತ್ತೆ, ಲಾಸ್ಟಲ್ಲಿ ನೀವು ಒಂದಾಗ್ಬಿಡ್ತೀರಾ. I was like, ಏನು ಮಾಡ್ತಿದ್ದೀನಿ ನಾನು ಇದರಲ್ಲಿ, ಏನೂ ಮಾಡ್ತಿಲ್ಲ ನಾನು. ಸೊ Chaya Singh ಅದ್ರಲ್ಲಿ ಏನೋ ಮಾಡ್ತಿದ್ದಾಳೆ ಅಂದರೆ ಅದಕ್ಕೊಂದು ಒಂದೇನೋ ಒಂದು ಇರಬೇಕಲ್ಲ, it should excite me. ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಕೆಲಸ ಮಾಡೋಕ್ಕೆ ನನಗೊಂದು ಎಕ್ಸೈಟ್ಮೆಂಟ್ ಇರಬೇಕು, ಇವತ್ತು ನಾನು ಏನೋ ಒಂದು ಹೊಸದು ಮಾಡ್ತೀನಿ, ಇವತ್ತೇನಾದರೂ ಒಂದು ಸ್ಪೆಷಲ್ ಆಗಿರುತ್ತೆ. ಅದೇನೂ ಇಲ್ಲದೆ ಸುಮ್ಮನೆ ಬಂದು ಒಂದು ಫ್ರೇಮಲ್ಲಿ ನಿಂತುಬಿಟ್ಟು ಗ್ಲಾಮರ್ ಆಗಿ ಕಾಣಿಸ್ಕೊಂಡ್ಬಿಟ್ಟು ಹೋಗ್ಬಿಟ್ರೆ, that was not my cup of tea.
Normal ಆಗಿ ಹೇಳೋದನ್ನ ಯಾವುದೋ ಹಾರರ್ ಸಿನಿಮಾ ಕತೆ ಹೇಳ್ದಂಗೆ ಹೇಳ್ತಾ ಇದೀರಲ್ರಿ.
Those kind of things used to excite me a lot, because on the you get up in the morning and you're like, you're going to do something, you're going to do something which is going to make you learn, you're going to make an impact, you're going to at least get registered. ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಹೋದರೆ ಕೆಲಸ ಮಾಡೋಕ್ಕೆ.
ಸೊ ಅದಷ್ಟಾದ್ಮೇಲೆ ಕನ್ನಡದಲ್ಲಂತೂ ತುಂಬ ದೊಡ್ಡ ಗ್ಯಾಪ್ ಆಗೋಯ್ತು, ತುಂಬ ವರ್ಷ.
ಆ ಥರ ಇಲ್ಲ. Even I have working in Kannada, I have missed working in Kannada because ಏನೇ ಆಗಲಿ ಎಲ್ಲೇ ಹೋಗಿ ಬಂದರೂ ಆ ಒಂದು ನಮ್ಮದು ಅಂತ ಒಂದಿರುತ್ತಲ್ಲ, ನಮ್ಮ ಇಂಡಸ್ಟ್ರಿ ನಮ್ಮ, ಆ್ಯಂಡ್ ಎಲ್ಲರೂ ಹೇಳೋದು ಕ್ಯೂಟಾಗಿರುತ್ತೆ, ನಮ್ಮ ಹುಡುಗಿಪ್ಪ, ನಮ್ಮ ಹುಡುಗಿ ಅಲ್ಲಿ ಹೋಗಿ ಕೆಲಸ ಮಾಡಿದ್ದಾರೆ ಅಂದರೆ ಅದೊಂದು ಕೇಳೋಕ್ಕೆ ಚೆನ್ನಾಗಿರುತ್ತೆ, ನಮ್ಮ ಹುಡುಗಿ ಅಂತಾರಲ್ಲ ಅಂತ. ಮತ್ತೆ ಕನ್ನಡ ಮಾಡಿದೆ. I mean Sakhasakhi, ತಿಡ ತಿಳಿ ರೀಮೇಕ್ ಸಖಾಸಖಿ ಅದನ್ನು ಮಾಡಿದೆ, ಆಕಾಶಗಂಗೆ ಮಾಡಿದೆ. ಆಕಾಶಗಂಗೆ ವಾಸ್ my last ಇದು. Then ಆ ಥರದ್ದು, then Mufti happened and like that. Then I did Khakee ಮಾಡಿದೆ. ಸಿ, ಖಾಕಿಯಲ್ಲೂ I played an inspector role, very good role, but ನಿಲ್ಲಿಲ್ಲ.
ಮಫ್ತಿ ತುಂಬ ಚೆನ್ನಾಗಿತ್ತು.
ಮಫ್ಟಿ ಬಾ, ಆಫ್ಕೋರ್ಸ್
ತಂಗಿ ಪಾತ್ರ ತುಂಬ ಅದ್ಭುತವಾದ ಪಾತ್ರ, ವೆರಿ ಎಮೋಷನಲ್.
ಶಿವಣ್ಣ ಇದು. Then again ಆ ಮಫ್ಟಿ ಪಾತ್ರದಲ್ಲೂ ಮೇ ಬಿ ನಾನು ಹೇಳೋಕೊಳ್ಳೋದಷ್ಟು ಧೈರ್ಯ ಇಲ್ಲ, ಬಟ್ ಆ ಪಾತ್ರಕ್ಕೆ ಒಂದು ಕ್ಯೂರಿಯಾಸಿಟಿ ಇತ್ತು, ಇವಳು ಯಾಕೆ ಮಾತಾಡ್ತಿಲ್ಲ, ಇವರಿಬ್ಬರ ಮಧ್ಯದಲ್ಲಿ ಏನಿದೆ, what is that thing. And then there was one scene where ತಂಗಿ ರಿಯಲೈಸ್ ಆಗುತ್ತೆ ಇದು ಅಣ್ಣ ಮಾಡಿದ್ದಲ್ಲ, ಇವಳು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಲು. ಆ್ಯಂಡ್ ನರ್ತನ್ ಸರ್ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ರು. ಆ್ಯಂಡ್ ಶಿವಣ್ಣನ ಜೊತೆ ನಾನು ಆಲ್ರೆಡಿ ರೌಡಿ ಅಳಿಯ ಮಾಡಿದ್ದೆ, ತಂಗಿ ಪಾತ್ರ ಮಾಡಿದ್ದೇನೆ. That was again a very slum ಥರ ರೋಲು, ಆ ಥರ ಆ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಆಗಿರಲಿಲ್ಲ. ಅಲ್ಲಿ ಅವ್ರು ಹೇಳ್ಕೊಟ್ರು, ಸ್ಲಮ್ ಅಮ್ಮ, ಲೋಕಲ್ ಆಗಿರ್ಬೇಕಮ್ಮ, ನಾವು ಚೇರೆಲ್ಲ ಯಾಕೆ ಹುಡುಕ್ತೀಯ, ಬಾ ಇಲ್ಲೇ ಕೂತ್ಕೊಳ್ಳೋಣ. ಅವ್ರ ಪಕ್ಕದಲ್ಲೇ ಬಂದು ಕೂತ್ಕೊಂಡ್ಬಿಡೋದು ನೆಲದಲ್ಲೇ, ಅಲ್ಲೇ ಕಟ್ಟೆ ಗಿಟ್ಟೆಯಲ್ಲಿ ನೆಲದ ಮೇಲೆನೆ ಲೋಕಲ್, ನಾವು ಮಾಸು, ನಾವು ಸ್ಲಮ್ ಜನ, ನಾವು ಹಿಂಗೆ ಕೂತ್ಕೋಬೇಕು ಅಂದ್ಬಿಟ್ಟು.
ಅಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡ್ಬಿಡೋದು,
So I was like everybody always they all come back to ನಮ್ಮ ಕ್ಯಾರೆಕ್ಟರ್, ನಮ್ಮ ಪಾತ್ರ ಬರೀ ಕ್ಯಾಮ್ರಾ ಮುಂದೆ ಅಷ್ಟೇ ಅಲ್ಲ, ಹಿಂದೆಯಿಂದಾನೇ ನೀವು ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಅಲ್ಲಿ ತುಂಬ ಈಸಿ ಆಗೋಗ್ಬಿಡುತ್ತೆ, ಅದು ಕಾಣುತ್ತೆ.
ಅದು ಕಾಣುತ್ತೆ, ಔಟ್ಪುಟ್ ಕಾಣುತ್ತೆ.
Because ನೀವು ಅಲ್ಲಿ ಹೋಗಿ ಆ್ಯಕ್ಷನ್ ಕಟ್ ಮಾಡಿದಾಗ they'll definitely be that 1% in your body language which will shift. But ಅದು ನೀವು ಮುಂಚೆಯಿಂದಾನೇ ಹಂಗಿದ್ರೆ ಅಲ್ಲೂ ಹಾಗೆ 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 ಅನ್ಕೊಂಡು you will just be like that. ಯಾವುದೋ ಒಂದು ಮುಜುಗರ ಅಲ್ಲದೆ ಕೆರ್ಕೊಳಕ್ಕೆ ಹಿಂಗೆ ಸ್ಟೈಲಾಗಿ ಕೆರ್ಕೊಳಕ್ ಬೇಡ, you will just go like that. It will naturally happen to you. So all these kind of some small, small things is what I have learned from such talented and such legends.
And ಈಗ ಧಾರಾವಾಹಿಗಳಿಗೆ ಬಂದ್ಬಿಟ್ರಿ ಬಹಳಷ್ಟು.
ಧಾರಾವಾಹಿ ಬಂತು. ಈ ಧಾರಾವಾಹಿಗೆ ಮಹೇಶ್ ಅವರು ನನಗೆ ಕಾಲ್ ಮಾಡಿಬಿಟ್ಟು ಈ ಥರ ಒಂದು ಮಾಡ್ತಿದ್ದೀವಿ, ನೀವು ಫಸ್ಟ್ ಆಫ್ ಆಲ್ ಸೀರಿಯಲ್ ಮಾಡ್ತೀರಾ ಇಲ್ವಾ ಅಂತ ಡೌಟ್ ಆಗಿತ್ತು. It was suppose to be a remake of Bade Achhe Lagte Hain.
ಹಿಂದಿ ಅದು ನೋಡಿದ್ದೆ ನಾನು. ಸೊ I mean ಅದ್ರ ಬಗ್ಗೆ ತುಂಬ ಕೇಳಿದ್ದೆ ನಾನು, ನೋಡಿರಲಿಲ್ಲ, ತುಂಬ ಕೇಳಿದ್ದೆ. ತುಂಬ ಒಳ್ಳೆ ಪಾತ್ರ ಅನ್ನೋದು ನನಗೆ ಗೊತ್ತು. I said ನಾನು ಮಾಡ್ತೀನಿ, ನನಗೆ ಇಷ್ಟ. And then there was one more thing where like ಇಂಡಸ್ಟ್ರಿಯಲ್ಲಿ ಮಫ್ಟಿ ಆದ ನಂತರ I did Khakee, and after that there has been a gap. Bhairathi Ranagal ಆಗಲೇ ಮಾಡಬೇಕು ಅಂತ ಇತ್ತು, ಬಟ್ ಅದು ಆಗ್ತಿರ್ಲಿಲ್ಲ. ಸೊ I was like, ಜನಗಳು ಮರಿಬಾರ್ದು ನಮ್ಮನ್ನ, ಮತ್ತೊಮ್ಮೆ ಅವ್ರ ಮನೆ ಮಾತಾಗೋಣ, ಮತ್ತೊಮ್ಮೆ ಅವ್ರ ಮನೆ ಮಗಳಾಗೋಣ, let me do this ಅಂದ್ಬಿಟ್ಟು then I accepted Amruthadhare.
ಎಷ್ಟು ಎಲ್ಲ ಭಾಷೆ ಒಂದು 50 ಸಿನಿಮಾ ಆಯಿತಾ?
ಹಾಂ, ಅಲ್ಲ, ಎಲ್ಲ ಭಾಷೆಗಳು ಸೇರಿ 38 ಆಗಿದೆ.
38. ಸೊ 38 ಸಿನಿಮಾ ಕಡೆ ಒಂದು ತೂಕ ಆದರೆ ಧಾರಾವಾಹಿಗಳಿದೆ. ಹೆಚ್ಚು ಜನ ತಮ್ಮ ಗುರುತಿಸೋದು ಯಾವುದರಿಂದ?
ಈಗ ಸದ್ಯಕ್ಕೆ it is mostly Bhoomika ಅಂತ ಧಾರಾವಾಹಿಯಿಂದ, ಬಟ್ ಆದರೂ there is a balance, Chaya Singh ಅನ್ನೋದು ಬಂದ್ಬಿಡುತ್ತೆ ಅವ್ರಿಗೆ. ಸೊ ಆ ಒಂದು ಖುಷಿ ನನಗಿದೆ that Chaya Singh ಅನ್ನೋದನ್ನ ಎಲ್ಲರೂ ಮರೆತು ಬರೀ ಭೂಮಿಕಾ ಅನ್ನೋ ಒಂದು ಪಾತ್ರದಿಂದ ಅಲ್ಲದೆ they still know me as Chaya Singh also. So ಈಗ ಶಿವಣ್ಣನ ತಂಗಿ ಪಾತ್ರದ ಛಾಯಾ ಸಿಂಗ್ ಅಂತಾರೆ. ಸೊ ನೀವು ಶಿವಣ್ಣ ಅವ್ರ ಜೊತೆ ಮಾಡಿದ್ದೀರಲ್ಲ, ನೀವು ಛಾಯಾ ಸಿಂಗ್ ಅಲ್ವಾ ಅಂತಾರೆ. So that is kind of nice, that balance is very nice. Yes, ನಾವು ಸಿನಿಮಾ ಮಾಡ್ತಿದ್ವಿ, ಸಾರಿ, ಅನಂತಪುರದ ವೀಡ್ ಅಂತ.
ತೆಲುಗು, ತಮಿಳು, ಹಾಂ.
ತಮಿಳ್. ತಮಿಳ್ ಸಿನಿಮಾ ಮಾಡ್ತಿರ್ಬೇಕಾದ್ರೆ it was horror subject. ಅದರಲ್ಲಿ ನಾನು ನಮ್ಮ ಹಸ್ಬೆಂಡ್ನ ಭೇಟಿ ಆದರೆ ಅವರು ಅಂಟ್ಯಾಗ್ನಿಸ್ಟ್ ಮಾಡ್ತಿದ್ರು, ನಾನು ಪ್ರೊಟ್ಯಾಗ್ನಿಸ್ಟ್ ಮಾಡ್ತಿದ್ದೆ. ಅವರು ಅಮ್ಮ ಮತ್ತೆ ಚೆನ್ನಾಗಿ ಮಾತಾಡ್ಕೋತಿದ್ರು. ಅವ್ರು ಒಂದ್ಸಲ ಬುಕ್ ಓದ್ತಿದ್ರು. ಆ್ಯಂಡ್ ಆ ಬುಕ್ ನೋಡ್ಬಿಟ್ಟು, ನಾನು ಆ ಬುಕ್ ಆಲ್ರೆಡಿ ಓದಿದ್ದೆ. ನಾನು ಹೇಳಿದೆ, ನಾನು ಆ ಬುಕ್ ಓದಿದ್ದೀನಿ, ಆ ಆಥರ್ದು ಇನ್ನೊಂದು ಬುಕ್ ತುಂಬ ಚೆನ್ನಾಗಿದೆ ಅಂದರೆ ಯಾವುದು ಅಂತ ಹೇಳಿ ನಾನು ಅವ್ರಿಗೆ ರೆಕಮೆಂಡ್ ಮಾಡಿ ಆ ರೀತಿ ಮಾತುಕತೆ ಶುರು ಆಯಿತು. ಆ್ಯಂಡ್ ಪುಸ್ತಕ ಪರಿಚಯ ನಮ್ಮಿಬ್ಬರದು.
ಪುಸ್ತಕ ಪರಿಚಯ.
ಆ್ಯಂಡ್ ಅವರು ಅಮ್ಮನ ಜೊತೆ ಮಾತಾಡ್ತಿದ್ರು. ಅವರು ಡೆಲ್ಲಿಯಲ್ಲಿ ಓದಿ ಬೆಳೆದಿದ್ದು.
ಸೊ ಹಿಂದಿಲಿ ಆರಾಮ ಮಾತಾಡ್ತಿದ್ದಾರೆ.
ಹಿಂದಿ ಹಿಂದಿ ಅವ್ರು ಚೆನ್ನಾಗಿ ಮಾತಾಡ್ಕೋತಿದ್ರು, ನನಗೆ ಗೊತ್ತೇ ಇಲ್ಲ ಈ ವಿಷಯ. ಆಮೇಲೆ ಅವರಿಬ್ರು ತುಂಬಾ ಕ್ಲೋಸು. ಈ ವಿಷಯ ಅಮ್ಮ ಯಾವಾಗ ಮಾತಾಡ್ತಿದ್ರು ಏನು ನಂಗೆ ಏನೂ ಗೊತ್ತಿಲ್ಲ, ಇವ್ರು ಯಾವಾಗ ಮಾತಾಡಿದ್ರು. ಒಂದಿನ ಬಂದ್ಬಿಟ್ಟು ಇವ್ರು ನಾವು ಚೆನ್ನಾಗಿ ಮಾತಾಡೋಕೆ ಶುರು ಮಾಡ್ಬಿಟ್ಟು ಒಳ್ಳೆ ಫ್ರೆಂಡ್ಸ್ ಆಗ್ಬಿಟ್ರು. ಇವ್ರು ಅಮ್ಮನಿಗೆ ಯಾವಾಗ ಕೇಳಿದ್ದಾರೆ, ನಾನು ನಿಮ್ಮ ಹುಡುಗಿಗೆ ಇಷ್ಟಪಡ್ತಿದ್ದೀನಿ, ಮದುವೆ ಮಾಡ್ಕೋಬೇಕಂದ್ರೆ. ನಮ್ಮಮ್ಮ ಹುಡುಗ ಚೆನ್ನಾಗಿದ್ದಾನೆ ಅಂದ್ರು. ನಾನು ಏಯ್ ಏನ್ ನಡೀತಿದೆ ಇಲ್ಲಿ, ಇವ್ರು ಇವರೇ ಮಾತಾಡ್ಕೋತೆ. ನಮ್ಮ ಅಮ್ಮನಿಗೆ ಹೋಗಿ ಕೇಳಿದೆ, ಅಮ್ಮ ಅವ್ರು ಈ ಥರ ನಿನ್ಗೆ ಈ ರೀತಿ ಬಂದು ಕೇಳಿದ್ರ? ಹಾ ಹುಡುಗ ಚೆನ್ನಾಗಿದ್ದಾನೆ, ನನ್ಗೆ ಇಷ್ಟ. ನೀನು ಯಾವಾಗಮ್ಮ ಮಾತಾಡಿದೆ? ಏ ನಾನು ಸ್ಕೆಡ್ಯೂಲ್ ಎಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ, ಪಡ ಫುಲ್ ಎಲ್ಲ ಮಾತಾಡ್ತಾ ಇದ್ದೀನಿ ಅಂದ್ರು. ಗೊತ್ತು ನನಗೆ ಅವನನ್ನು. ಆ್ಯಂಡ್ ಆ ರೀತಿ that's how we got married. And yeah, and ಕೃಷ್ಣ ಅಂತ.
Sir ಹೆಸರು? ಕೃಷ್ಣ, art actor.
ಹೌದು, ಅವರು ಆ್ಯಕ್ಟರ್.
ಓಕೆ.
ಸೊ ಜೀವನ has been very good. He is, ನಾನು ತುಂಬಾ lucky. He is a very supportive husband. And ಅವ್ರ ತಂದೆ ತಾಯಿಯು ಅಷ್ಟೇ, ನಮ್ಮ ಅತ್ತೆ ಮಾವ. ಅವ್ರು ಚೆನ್ನೈಯಲ್ಲಿದ್ದಾರೆ, ನಾನು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ. ಈಗಾಗಲೇ 2 ವರ್ಷ ಆಗೋಗ್ಬಿಟ್ಟಿದೆ, 1.5 years ಸಾರಿ.
ಹ್ಞೂ
ಅವ್ರಿಗೆ ಬಿಡುವಾದಾಗ ಅವ್ರು ಇಲ್ಲಿ ಬರ್ತಾರೆ, ನನಗೆ ಬಿಡುವಾದಾಗ ನಾನು ಅಲ್ಲಿ ಹೋಗ್ತೀನಿ. Maybe in a whole year ನಾವು ಜೊತೆಯಲ್ಲಿ ಕಳೆಯುವಂಥ ಕ್ಷಣಗಳು 10 ದಿನ ಏನೋ ಇರುತ್ತೆ ಅಷ್ಟೇ.
ಓ,
ಬಟ್ ಹಾಂ, ಬೆಳಿಗ್ಗೆ ವೀಡಿಯೋ ಕಾಲ್ಸು, ರಾತ್ರಿ ವೀಡಿಯೋ ಕಾಲು, ಒಂದೊಂದು ದಿನ ಅದು ಆಗಲ್ಲ, ಅವ್ರು ಬ್ಯುಸಿ ಇರ್ತಾರೆ, ನಾನು ಇರ್ತೀನಿ. 2 ದಿನ ಆದಮೇಲೆ ಮಾತಾಡ್ತೀವಿ, ಇಲ್ಲ it's just like afternoon ಬೆಳಗ್ಗೆ ನಾನು ರೀಚ್ ಆಗಿದ್ದೀನಿ ಸೆಟ್ಟಿಗೆ, ನೀವು ಊಟ ಆಯ್ತಾ, ಇಷ್ಟೇ ಆಗುತ್ತೆ. ಇನ್ನೇನು we are not having that time. But ಅವ್ರು ಯಾವತ್ತೂ ಅದನ್ನು ಕಂಪ್ಲೇಂಟ್ ಮಾಡಿಲ್ಲ. He's been very supportive. And ಈಗ I am starting another project ತಮಿಳಲ್ಲಿ, and ಅದ್ರದ್ದು ಶೂಟಿಂಗ್ ಬೆಂಗಳೂರಲ್ಲೇ ನಡೆಯುತ್ತೆ.
ಸೀರಿಯಲ್?
ಸೀರಿಯಲ್.
ಓಕೆ.
ಅದರದ್ದು ಶೂಟಿಂಗ್ ಬೆಂಗಳೂರಲ್ಲಿ ನಡೆಯುತ್ತೆ. ಸೊ he was like, ಪರವಾಗಿಲ್ಲ ಮಾಡು, ನಮ್ಗೆ ಅವಕಾಶ ಸಿಗಬೇಕಾದ್ರೆ ಅದನ್ನು ಬಿಟ್ಕೊಡ್ಬಾರ್ದು, ನಾನು ಬರ್ತೀನಲ್ಲ ಬಿಡುವಾದಾಗ ನಾನು ಬರ್ತೀನಿ, ಬಿಡುವಾದಾಗ ನೀನು ಬಾ, we will try to make some time for our self. ಏನು ನಮ್ಮ ಪ್ಲಾನ್ಸ್ ಇದೆ ತಾನೇ, we have to go on a world tour, ಇದು ಮುಗಿದ್ಮೇಲೆ ಮಾಡೋಣ. ಆ ಥರದ್ದೊಂದು support I am extremely lucky to get from him. I'm very lucky to have a husband like him.
Wow, ಯಾವ ವರ್ಷ ಮದುವೆ ಆಗಿದ್ದು?
2011,
ಸೊ ಇದು ನಿಮ್ಮ 13-14ನೇ ವರ್ಷದ.
14ನೇ ವರ್ಷ.
<laughs> Great, very nice. So ಅವರು ಬ್ಯುಸಿಯಲ್ಲಿ ಆ್ಯಕ್ಟರ್.
ಅವರು ಅಲ್ಲಿ ಬ್ಯುಸಿ ಇದ್ದಾರೆ. ಅವರು 2 ಸೀರಿಯಲ್ ಮಾಡ್ತಿದ್ದಾರೆ, ಒಂದು ವೆಬ್ ಸೀರೀಸ್ ಮಾಡ್ತಿದ್ದಾರೆ.
ಹ್ಞೂ, ನಡೀತಾ ಇದೆ ಜೀವನ.
He's also busy. ನಡೀತಾ ಇದೆ, ದೇವ್ರ ದಯದಿಂದ ಚೆನ್ನಾಗಿ ನಡೀತಿದೆ.
ಸೊ ಎಷ್ಟು ಒಂದು 25 ವರ್ಷದ ಕರಿಯರ್ ಬಹುಶಃ ಇದು ನಿಮ್ಮದು acting career, 20 silver jubilee year for acting in.
<laughs> Yeah, kind of yes.
Great. ಏನು ಅನಿಸುತ್ತೆ ಒಟ್ಟಾರೆ? ರಿಗ್ರೆಟ್ಸ್ ಇಲ್ಲ, ಹೆಚ್ಚು ಅವಕಾಶ ಸಿಗಬೇಕಿತ್ತು, ನಾನು ಇನ್ನು ಟಾಪ್ ಈ ನಂಬರ್ ಗೇಮಲ್ಲಿ ಏನಿದೆ, ನಾನು ಟಾಪಲ್ಲಿರಬೇಕು, ಅಲ್ಲಿರಬೇಕು.
Sir, number game ಅನ್ನೋದು ಆವತ್ತು ಫಸ್ಟ್ ಇರೋರು ಇವತ್ತು 10th ಆಗೋಗ್ಬಿಡ್ತಾರೆ.
so
ನಂಬರ್ ಗೇಮ್ ಯಾವತ್ತು ಎಲ್ಲರೂ ಲೆಜೆಂಡ್ಸ್ ಅನ್ನೋರು ತುಂಬ ಕಮ್ಮಿ ಜನ ಇದ್ದಾರೆ. ಎಲ್ಲರೂ ನಂಬರ್ 1ನಲ್ಲಿ ಯಾವಾಗಲೂ ನಿಲ್ಲೋದಕ್ಕಾಗಲ್ಲ. ಆ್ಯಂಡ್ ಒಂದ್ಸಲ ಅದನ್ನು ಟೇಸ್ಟ್ ಮಾಡ್ಕೊಂಡ್ಬಿಟ್ರೆ then ಕೆಳಗೆ ಯಾವಾಗ ಜೀವನ ಅನ್ನೋದು it's like a wheel, ಕೆಳಗೆ ಹೋಗಿ ಮೇಲೆ ಬರುತ್ತೆ, ಮೇಲೆ ಹೋಗಿ ಕೆಳಗೆ ಬಂದೇ ಬರುತ್ತೆ. ಅದು ಎಲ್ರಿಗೂ ಜೀವನದಲ್ಲಿ ಆಗುತ್ತೆ, ಬರೀ ಆ್ಯಕ್ಟರ್ಸ್ ಅಂತಲ್ಲ, ಪ್ರತಿಯೊಂದು ನಾರ್ಮಲ್ ಮನುಷ್ಯನಿಗೂ ಅದು ಹಾಗೇ ಆಗುತ್ತೆ. ಸೊ ಅದು ಒಂದ್ಸಲ ನಂಬರ್ 1 ತಲೆಗಂಟು ಬಿಟ್ಟರೆ ಅದು ಕೆಳಗೆ ಬರಬೇಕಾದ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. And I don't know that ಯಾಕೆ ಜನಗಳು ಅದನ್ನು ತಲೆಗೆ ತಗೋತಾರೆ. ನಾವು ಏನಂದ್ರೆ ಏನು ಮಾಡಲ್ಲ. ಆ್ಯಸ್ ಅನ್ ಆ್ಯಕ್ಟರ್ ಎಲ್ಲನೂ ಬಾರೋಡೆ. ನೀವು ನೋಡಿದ್ರೆ ನಾವು ಮಾತಾಡೋ ಮಾತು ನಮ್ದಲ್ಲ, ಬೇರೆಯವರು ರೈಟರ್ಸ್ ಬರೆದು ಕೊಡ್ತಾರೆ, ಅದನ್ನು ಮಾತಾಡ್ತೀವಿ.
ಯಾರೋ ಬರ್ಕೊಡ್ತಾರೆ.
ನಾವು ಚೆನ್ನಾಗಿ ಕಾಣೋದಕ್ಕೆ ಕ್ಯಾಮ್ರಾಮ್ಯಾನ್ಸ್ ಅವರು ಅವ್ರು ಚೆನ್ನಾಗಿ ಲೈಟ್ ಮಾಡಿ ಯಾವ ಆ್ಯಂಗಲ್ ಚೆನ್ನಾಗಿರುತ್ತೆ ಯಾವ ಚೆನ್ನಾಗಿಲ್ಲ ಅದನ್ನು ನಾವು ಚೆನ್ನಾಗಿ ಕಾಣ್ತಿದೀವಿ ಅಂದರೆ ಅದಕ್ಕೆ ಅವರೇ ಇದು ಎಲ್ಲೋ ನಮಗೊಂದು ಮಾರ್ಗದರ್ಶನ ನೀಡ್ತಿದಾರೆ ಅಂದರೆ ಡೈರೆಕ್ಟರ್ಸು. ನಾವು ಇನ್ನೂ ತುಂಬ ಎನ್ಹಾನ್ಸ್ ಆಗಿ ನಮ್ಮ ಮೇಕಪ್ಸ್ ಆಗಿರಲಿ, ಹೇರ್ ಸ್ಟೈಲ್ ಆಗಿರಲಿ, ಎಲ್ಲನೂ ಬೇರೆಯವ್ರು ಮಾಡ್ತಿರ್ಬೇಕಾದ್ರೆ ನಾವು ಏನು ಮಾಡ್ತಿದ್ದೀವಿ? We are not doing anything. We are just ನಾವು ಒಂದು ಚೆನ್ನಾಗಿರೋದೊಂದು ಪೇಂಟಿಂಗ್ ಯಾರೋ ಬರೆದ್ಬಿಟ್ಟಿದ್ದಾರೆ, ಅದರಲ್ಲಿ ಯಾವುದೋ ಒಂದು ಕಲರು ಬೇರೆಯವರೇ ಆಯ್ಕೆ ಮಾಡಿರೋ ಕಲರ್ ಅಷ್ಟೇ ನಾವು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಅದನ್ನು ತಲೆಗೆ ಎತ್ಕೊಂಡು ನಾನಿದು, ನಂದು ಇಮೇಜು, ನಂದು ಇದು, ನಂದು ಅನ್ನೋದು ಏನಂದರೆ ಏನೂ ಇಲ್ಲ. ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಜನಗಳನ್ನ ಮೀಟ್ ಮಾಡ್ತೀವಿ, ಒಂದೊಳ್ಳೆ ಜೀವನ, ನಾಲ್ಕು ಒಳ್ಳೆ ಮಾತು ಕಲಿತು ಇನ್ನೊಬ್ಬರಿಗೆ ಹರ್ಟ್ ಆಗದೆ ಇರೋ ಥರ ಜೀವನ ನಡೆಸ್ಕೊಂಡು ಹೋದರೆ ಅಷ್ಟೇ ಸಾಕು ಅನ್ಸುತ್ತೆ ನನಗೆ.
ಯಾವ ನೀನು ಪ್ಯಾದೆ?
ಬಂಡಲ್ ಅಲ್ಲ ಕಿಂಡಲ್ಕರ್ರು.
ನೋಡಿ, ಅದೇ ಯಶಸ್ಸು ಅನ್ನೋದು ಪ್ರಾಸೆಸ್ ಅಂತ ಹೇಳ್ತಾರೆ. ಅಂದರೆ the success is not a destination where it's a journey. ಅಂದರೆ ನೀವು ಹೋಗ್ತಾ ಇದ್ದಾಗೆ ಅದು ಸಿಗೋದೇ ಇಲ್ಲ, ಒಂದು ಮುಂದೆ ಹೋಗ್ತಿರುತ್ತೆ. ನೋಡಿ, ಒಂದು ಕಾಲದಲ್ಲಿ ಸುಮಾರು ಅವ್ರಿಗೆ 15-16 ವರ್ಷದ ವಯಸ್ಸಿದ್ದಾಗ ಅವರ ಅಭಿನಯ ಶುರು ಮಾಡಿರೋದು. PH Vishwanath ಅವರು, ಅವರ ಕನ್ನಡ ಕಂಡ ಅದ್ಭುತ ನಿರ್ದೇಶಕರು, ಪುಟ್ಟಣ್ಣ ಅವ್ರ ಶಿಷ್ಯ ಅವರು. ಅವರು ನಮ್ಮ ಅದ್ಭುತವಾದ ಕನ್ನಡ ಸಿನಿಮಾಗಳನ್ನ ಮಾಡಿದಂಥವ್ರು, ಪಂಚಮವೇದ ಸಿನಿಮಾ ಎಲ್ಲ ಮಾಡಿರೋಂಥವ್ರು. ಸೊ ಅವರು ನಿಂಗೆ ಆ್ಯಕ್ಟಿಂಗ್ ಬರಲ್ಲ, ನಿಂಗೆ ಏನು ಬರುತ್ತೆ ನಿಂಗೆ ಹೋಗ್ ಅಂತ ಕಳಿಸಿದವರು. ಕೊನೆಗೆ ನಿಂಗೆ ನೀನಾ ಅಂತ ಅಷ್ಟೇ. ಅಂದರೆ ಅದೇ ಹೇಳೋದು ಬೆಳವಣಿಗೆ. ಎಲ್ಲಿ ನಾವು ಅವಮಾನ ಅಥವಾ ನೋವು ಅನುಭವಿಸಿರ್ತೀವಿ ಅಲ್ಲಿಂದ ಬೆಳಿಬೇಕು ಅಂತ ಅನ್ನೋದನ್ನ ಮೇಡಮ್ ಭಾಳ ಸೂಚ್ಯವಾಗಿ ನಮ್ಗೆ ತಿಳಿಸ್ಕೊಟ್ರು. ನಾವಂತೂ ಮೇಡಮ್ ಅವ್ರು ತುಂಬ ದೊಡ್ಡ ಅಭಿಮಾನಿಗಳು.
Thank you sir, thank you so much sir.
ಅದ್ಭುತವಾದ ಕಲಾವಿದೆ. ಸೊ ಕನ್ನಡದಲ್ಲಿ ಇನ್ನೊಂದಷ್ಟು ಒಳ್ಳೆ ಕೆಲಸಗಳು, ಧಾರಾವಾಹಿ, ಸಿನಿಮಾ ಎಲ್ಲದರಲ್ಲೂ ಆಗಲಿ, ಈಗೆಲ್ಲ ವೆಬ್ ಸೀರೀಸ್ಗಳ ಕಾಲ, ಎಲ್ಲದರಲ್ಲೂ ಮೇಡಮ್ ಮಿಂಚಲಿ ಅಂತ ಕೇಳಿಕೊಂಡು ಕಲಾ ಮಾಧ್ಯಮಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ madam.
Thank you, thank you so much sir. Thank you, thank you.
ಬೆಳಗುತ್ತೀವಿ ಬೆಳಗುತ್ತೀವಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.